ನಮಸ್ಕಾರ. ಅರಣ್ಯ ಇಲಾಖೆ ಪ್ರಾಯೋಜಿತ ಹಸಿರು ಹೊನ್ನು ಕಾರ್ಯಕ್ರಮದ ಈ ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಪರಿಸರ ಸಂರಕ್ಷಣೆ, ಅರಣ್ಯೀಕರಣ, ಜಾಗತಿಕ ತಾಪಮಾನ ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಜಾಗೃತಿ ಮೂಡಿಸುವ ಹತ್ತಾರು ಕಾರ್ಯಕ್ರಮಗಳು, ಚರ್ಚೆಗಳು ನಡೆಯುತ್ತಲೇ ಇರುತ್ತವೆ. ಬೆಳೆಯುವ ಪೈರು ಮೊಳಕೆಯಲ್ಲೇ ಅನ್ನೋ ಹಾಗೆ ಮಕ್ಕಳಿಗೆ ಬಾಲ್ಯದಿಂದಲೇ ಪೋಷಕರು ಶಾಲೆಗಳಲ್ಲಿ ಪರಿಸರದ ಬಗ್ಗೆ ಶಿಕ್ಷಣವನ್ನು ನೀಡ್ತಾ ಬಂದರೆ ಇನ್ನಷ್ಟು ನಮ್ಮ ಭದ್ರ ಭವಿಷ್ಯವನ್ನು ನಾವು ಕಾಣಬಹುದು ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಈ ಬಗ್ಗೆ ಸವಿವರವಾಗಿ ತಿಳಿಸೋದಕ್ಕೆ ನಮ್ಮೊಂದಿಗಿದ್ದಾರೆ ಯಲಹಂಕ ವಲಯ ಅರಣ್ಯಾಧಿಕಾರಿ ಪುಷ್ಪ ಅವರು. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ madam.
Thank you madam.
ನಾವು ಹೀಗೆ ಹೇಳಿದಾಗೆ ಭದ್ರ ಭವಿಷ್ಯವನ್ನು ನಾವು ಕಾಣಬೇಕಾದ್ರೆ ಮಕ್ಕಳಿಂದಲೇ ಶುರುವಾಗಬೇಕು. ಯಾಕಂದರೆ ನಾವೀಗಾಗಲೇ ಬಹಳಷ್ಟು ಪರಿಸರವನ್ನು ದುರುಪಯೋಗ ಮಾಡ್ಕೊಂಡು ಬಿಟ್ಟಿದ್ದೀವಿ. ಇನ್ನು ಮುಂದೆ ಅವರು ಆ ಪರಿಸರವನ್ನು ಕಾಪಾಡಲೇಬೇಕಾದ ಒಂದು ಅನಿವಾರ್ಯತೆಯನ್ನು ನಾವು ಕಾಣ್ತಾ ಇದ್ದೀವಿ. ಈಗ ನಮ್ಮ ಒಂದು ಈ ಜಾಗತಿಕ ತಾಪಮಾನ ಎಲ್ಲ ನೋಡಿದಾಗ ಮತ್ತು ಪರಿಸರದಲ್ಲಿ ಆಗುವಂಥ ಅಲ್ಲೋಲ ಕಲ್ಲೋಲಗಳನ್ನ ನೋಡಿದಾಗ ಇದು ಗೊತ್ತಾಗ್ತಾ ಇದೆ. ಸೊ ಹೇಗೆ ಸಹಕಾರಿ ಆಗತ್ತೆ ನಿಮ್ಮ ಪ್ರಕಾರ? ಬಾಲ್ಯದಿಂದಲೇ ನಾವು ಮಕ್ಕಳಿಗೆ ಪರಿಸರ ಸಂರಕ್ಷಣೆ ಬಗ್ಗೆ ಒಂದು ತಿಳಿಸೋದ್ರಿಂದ ಯಾವ ರೀತಿ ಸಹಕಾರಿ ಆಗತ್ತೆ ಅಂತ ನೀವು ಭಾವಿಸ್ತೀರಿ?
Yes madam, ಯಾಕೆ ಅಂತಂದರೆ ಈ ಒಂದು ಸಮಯದಲ್ಲಿ ನಾನು KP Poornachandra ತೇಜಸ್ವಿಯವರ ಒಂದು ನುಡಿಗಟ್ಟನ್ನು ನೆನೆಸ್ಕೋತೀನಿ. ನಮ್ಮ ಬದುಕಿಗೆ ಪ್ರಕೃತಿ ಒಂದು ಭಾಗ ಅಲ್ಲ, ಪ್ರಕೃತಿಯ ನಮ್ಮ ಬದುಕಲ್ಲಿ ನಮ್ಮ ಪ್ರಕೃತಿಯಲ್ಲಿ ನಾವು ಒಂದು ಭಾಗ. ಅಂದರೆ ಪ್ರಕೃತಿಗೆ ನಾವು ಅನಿವಾರ್ಯ ಅಲ್ಲ, ನಮಗೆ ಪ್ರಕೃತಿ ಅನಿವಾರ್ಯ.
ನಮಗೆ ಒಂದು ಅನಿವಾರ್ಯ
ನಮಗೆ ಯಾವುದೇ ಮನುಷ್ಯ ಪ್ರಕೃತಿಯಲ್ಲಿ ಹೀಗೆ ನೈಸರ್ಗಿಕ ಸಂಪನ್ಮೂಲಗಳಿದೆ. ನಾವು ಆಧುನಿಕತೆಯಲ್ಲಿ ಎಷ್ಟೇ ಮುಂದುವರೆದಿರ್ಬೋದು, ಏನೆಲ್ಲ ಮನುಷ್ಯ ಕಂಡುಹಿಡಿದಿದ್ರೂ ಸಹ ವಿಜ್ಞಾನದಲ್ಲಿ ನಾವು ನೈಸರ್ಗಿಕ ಸಂಪನ್ಮೂಲಗಳನ್ನು ಕಂಡುಹಿಡಿಯೋಕ್ಕಾಗಿಲ್ಲ. ಈಗ ನೀವೇ ಹೇಳಿ, ನಾವೇನಾದರೂ ಕೃತಕ ಆಮ್ಲಜನಕದಲ್ಲಿ ಜೀವನ ಪೂರ್ತಿ ಉಸಿರಾಡೋಕ್ಕಾಗತ್ತಾ? ಇಲ್ಲ.
ಇಲ್ಲ,
ನೀರಿಗೆ ಯಾವುದಾದ್ರೂ ಪರ್ಯಾಯವಾಗಿ ಮನುಷ್ಯ ಏನಾದ್ರು ಕಂಡುಹಿಡಿದಿದ್ದಾನಾ? ಇಲ್ಲ.
ಸಾಧ್ಯ ಇಲ್ಲ.
ಜೀವನ ಪೂರ್ತಿ ನಾವು ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಅವಲಂಬಿತವಾಗಿದ್ದೀವಿ. ಮತ್ತು ಬಹುಮುಖ್ಯವಾಗಿ ಈ ಕಾಲಘಟ್ಟದಲ್ಲಿ ನಾವು ಹೇಳಬೇಕು ಅಂತಂದರೆ ಈ ಒಂದು ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಅತಿ ಹೆಚ್ಚಾಗಿ ಬಳಸ್ತಿದ್ದೀವಿ. ಈಗ ಈ ಆಧುನಿಕತೆಯಲ್ಲಿ ನಾವು ಈಗ ಅರಣ್ಯ ನಾಶ ಮಾಡ್ತಿರೋದ್ರಾಗಲಿ, ನಾವು ಆಧುನಿಕತೆಯಲ್ಲಿ ಈ ಪರಿಸರವನ್ನು ನಾವು ಬಳಸ್ತಿದ್ದೀವಿ, ಅದ್ರ ತಕ್ಕಂಗೆ ಅಗತ್ಯಕ್ಕಿಂತ ಹೆಚ್ಚಾಗಿ ಬಳಸ್ತಿದ್ದೀವಿ.
ಅಗತ್ಯಕ್ಕಿಂತ ಹೆಚ್ಚಾಗಿ ನಾವು ಬಳಸ್ತಾ ಇದ್ದೇವೆ.
ಹಾಗಾಗಿ ನಮ್ಮ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ ಏನಂದರೆ ನಮ್ಮ ಮುಂದಿನ ಪೀಳಿಗೆ ಇದನ್ನು ಬಳಸಬೇಕು, ಜೊತೆಗೆ ಅವರಿಗೆ ನಾವು ಉಳಿಸಿ ಬೆಳೆಸಿ ಕೊಟ್ಟು ಹೋಗಬೇಕು.
ಹೌದು,
ಹಾಗೆ ನಮ್ಮ ಮುಂದಿನ ಪೀಳಿಗೆಯು ಕೂಡ ನಾವು ತುಂಬ ಅವರಿಗೆ ಒತ್ತಡವನ್ನು ಹೇರ್ತಿದ್ದೀವಿ. ಈಗ ಅವರು ಆ ಪರಿಸ್ಥಿತಿಲಿದ್ದಾರೆ. ಈ ಒಂದು ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ನಮ್ಮ ಈಗಿನ ಏನು ಮಕ್ಕಳಿಗಿದ್ದಾರೆ ಅವರಿಗೆ ನಾವು ಈಗಲಿಂದನೇ ಅವರಲ್ಲಿ ಅರಿವನ್ನು ಮೂಡಿಸಬೇಕು. ಅದನ್ನು ಆಗ ಅವರು ಅವ್ರ ಮುಂದಿನ ಪೀಳಿಗೆಗೆ ಅದನ್ನು ಬಿಟ್ಟು ಕೊಟ್ಟು ಹೋಗೋಕ್ಕೆ ಸಾಧ್ಯ.
ಸಾಧ್ಯ.
ಅದರ್ವೈಸ್ ನಾವು ಯಾರೂ ಕೂಡ ನೈಸರ್ಗಿಕ ಸಂಪನ್ಮೂಲವನ್ನು, ಪ್ರಕೃತಿಯನ್ನು ನಾವು ಮರುಸೃಷ್ಟಿ ಮಾಡೋಕ್ಕಾಗೋದಿಲ್ಲ.
ಹೌದು,
ಪ್ರಕೃತಿ ಏನಿದೆ ಆ ದೇವತೆ, ಆ ವನದೇವಿಯನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನಾನು ಹೇಳ್ತೀನಿ.
ಹೌದು,
ಈ ನಿಟ್ಟಿನಲ್ಲಿ ನಾವು ಆ್ಯಕ್ಚುಲಿ ನೀವು ಹೇಳಿದ್ರಿ ಬೆಳೆಯೋ ಸಿರಿ ಮೊಳಕೆಯಲ್ಲಿ ಅಂತ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹೇಳೋದೊಂದು ಗಾದೆ ಇದೆ ಕನ್ನಡದಲ್ಲಿ.
ಹೌದು.
ಹಾಗಾಗಿ ನಾವು ಮಕ್ಕಳನ್ನು ಏನೇ ಮಕ್ಕಳಲ್ಲಿ ಒಂದು ಈ ಒಂದು ಆಧುನಿಕತೆಯಲ್ಲಿ ನಾವು ಅವರಿಗೆ ಬೆಳೆಸಬೇಕಾಗಿರೋದು ಮೌಲ್ಯಗಳ ಶಿಕ್ಷಣ. ಈ ಮೌಲ್ಯಗಳ ಶಿಕ್ಷಣದಲ್ಲಿ ಪರಿಸರ ಶಿಕ್ಷಣ ಕೂಡ ಒಂದು. ಆ ಮೌಲ್ಯದ ನಿಟ್ಟಿನಲ್ಲಿ ನಾವು ಬೆಳೆಸೋದಾದರೆ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ.
ಸೊ ಮನೆಯಿಂದನೇ ನಾವು ಶಿಕ್ಷಣವನ್ನು ಶುರು ಮಾಡಿದ್ರೆ ಇನ್ನಷ್ಟು ಒಳ್ಳೆಯದು. ಅದರಲ್ಲಿ ಪೋಷಕರು ಯಾವ ರೀತಿಯಾಗಿ ಇದರಲ್ಲಿ ಭಾಗವಹಿಸ್ಬೋದು, ಯಾವ ಯಾವ ಉಪಾಯಗಳನ್ನು ಅವರು ಕಂಡುಕೊಳ್ಬೋದು ಅಂದರೆ ಅವರ ಒಂದು ದಿನಚರಿಯನ್ನು ಬದಲಾಯಿಸ್ಕೊಳ್ತಾನೂ ಕೂಡ ಅವ್ರ ಮಕ್ಕಳಿಗೆ ಒಂದು ಮಾದರಿಯಾಗಬಹುದು ಅಂತ ನನ್ನ ಭಾವನೆ. ನೀವೇನು ಹೇಳ್ತೀರಿ?
ಖಂಡಿತ ಮೇಡಮ್, ಪೋಷಕರಾಗಿ ಮಕ್ಕಳನ್ನು ಬೆಳೆಸೋ ನಿಟ್ಟಿನಲ್ಲಿ ನಮಗೆ ತುಂಬಾ ಜವಾಬ್ದಾರಿ ಇರುತ್ತೆ.
ಹ್ಞೂ.
ಮತ್ತು ಮಕ್ಕಳು ಈಗ ನಾವು ಹೇಳ್ಕೊಡೋದಕ್ಕಿಂತ ನಮ್ಮನ್ನು ನೋಡಿ ಕಲಿಯೋದು ಹೆಚ್ಚು. ಕೆಲವೊಂದ್ಸಲಿ ನೋಡಿ ಕಲಿತಾರೆ, ಕೆಲವೊಂದ್ಸಲಿ ಕೇಳಿ ತಿಳಿತಾರೆ. ಹಾಗಾಗಿ ನಾವು ಮಕ್ಕಳಿಗೆ ಮನೆಯಲ್ಲೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ನಾವು ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡ್ಕೊಳ್ಬೇಕು. ಮನೆಯಲ್ಲಿ ಈಗ ಫಾರ್ ಎಕ್ಸಾಂಪಲ್ ಪ್ಲಾಸ್ಟಿಕ್ಸ್ ನಾವು ಯೂಸನ್ನು ಕಡಿಮೆ ಮಾಡಬೇಕು. ಆ ಒಂದು ಜಾಗದಲ್ಲಿ ನಾವು ಗಾಜಿನ ಒಂದು ಅಥವಾ ಸ್ಟೀಲ್ ಒಂದು ನಾವು ತಂದಿಟ್ಟರೆ ಒಂದು ವಾಟರ್ ಬಾಟಲ್ ಆಗಲಿ, ಸ್ಕೂಲಿಗೆ ಅವ್ರಿಗೆ ಶಾಲೆ ಕಳಿಸೋದಂತಾಗಲಿ, ನಾವು ಬೇಸಿಕ್ಕಿಂದನೇ ಅವರಿಗೆ ಆ ಒಂದು ಬದಲಾವಣೆಗಳನ್ನು ನಾವು ತರ್ತಾ ಹೋಗಬೇಕು. ಈಗಿನ ನಾವು ಏನು ಈಗ ಆಧುನಿಕ ಇದರಲ್ಲಿ ನಾವು ಮನೆಗಳಲ್ಲಿ ಹಿಂದೆ ನಮ್ಮಲ್ಲಿ ಹಿತ್ತಲೇ ಇರೋದಿಲ್ಲ. ನಾವು ಮನೇಲೇ ನಮ್ಗೆ ಏನು ಬೇಕು ಅದು ನಮ್ಗೆ ಅಡುಗೆ ಮನೆಗೆ ಬೇಕಾದಂತಹ ಕರಿಬೇವಿನ ಗಿಡ, ನುಗ್ಗೆ ಗಿಡ, ಸೊಪ್ಪಿನ ಗಿಡ ಇದನ್ನೆಲ್ಲ ಹಾಕ್ಕೊಂಡಾಗ ಮನೆಯಲ್ಲೇ ತುಳಸಿ ಗಿಡ ಎದ್ದಿದ ತಕ್ಷಣ ಅದಕ್ಕೊಂದು ನೀರನ್ನು ಹಾಕುವಂಥ ಒಂದು ಅಭ್ಯಾಸ ಮಾಡಿಸೋದಾಗಲಿ, ಮನೆಯಲ್ಲೇ ನಾವು ಹಸಿರನ್ನು ಹೆಚ್ಚು ಮಾಡಬೇಕು.
ಹೌದು
ಮನೆಯಲ್ಲಿ ಪೂಜೆಗೆ ಬೇಕಾದಂತಹ ಗಿಡ ಮರಗಳನ್ನು ಬೆಳೆಸೋದಾಗಲಿ, ಮನೆಯಲ್ಲಿ ನಮಗೆ ಉಪಯೋಗಕ್ಕೆ ಬರ್ತಕ್ಕಂಥದ್ದು.
ಹೌದು. ಈಗ ಔಷಧೀಯ ಸಸ್ಯಗಳು ಆಗಿರ್ಬೋದು, ಮಕ್ಕಳಿಗೆ ಎಷ್ಟು ಸಸ್ಯಗಳು.
ಹೌದು, ಮೆಡಿಸಿನಲ್ ಎಸ್ಪೆಷಲಿ ವೆರಿ ಇಂಪಾರ್ಟೆಂಟ್ ಔಷಧೀಯ ಸಸ್ಯಗಳು ನಮಗೆ ಮನೆಯಲ್ಲೇ ಬೆಳೆಸ್ಕೊಂಡ್ರೆ ನಮಗೆ ಮನೆ ಮದ್ದಾಗಿ ಪರಿವರ್ತನೆ ಆಗುತ್ತೆ. ಅದನ್ನು ನಾವು ಮಕ್ಕಳಿಗೆ ಪ್ರಾಕ್ಟಿಕಲ್ ಆಗಿ ಮನೆಯಲ್ಲೇ ನಾವು ಮಾಡಿಸ್ಬೋದು, ಅವ್ರ ಕೈಯಲ್ಲೇ ಮಾಡಿಸ್ಬೋದು.
ಹೌದು. ಹ್ಞೂ
ಚಿಕ್ಕಂದಿನಿಂದ ಬೆಳೆಸಿದಾಗ ಅವರಿಗೆ ಪರಿಸರದ ಬಗ್ಗೆ ಅರಿವು ಮೂಡ್ತಾ ಹೋಗುತ್ತೆ. ಮತ್ತು ಮಕ್ಕಳೇ ನಮಗೂ ಕೂಡ ಹೇಳ್ಕೊಳಕ್ಕೆ ಸ್ಟಾರ್ಟ್ ಆಗ್ತಾರಾಗ, ಇಲ್ಲ ಈ ರೀತಿ ಮಾಡೋಣ, ಇನ್ನೊಂದು ಏನಾದ್ರು ಇನೋವೇಟಿವ್ ಆಗಿ ಅವ್ರು ಇನ್ನೊಂದು ಗಿಡ ಬೆಳೆಸೋಣ.
ಹ್ಞೂ
ನಾವು ಈಗ ಫಾರ್ ಎಕ್ಸಾಂಪಲ್ ನಾವೀಗ ಶುಂಠಿ ಬೆಳೀತಾ ಇದ್ರೆ ನೆಕ್ಸ್ಟು ಅರಿಶಿಣದ ಗಿಡ ತರೋಣ, ನೆಕ್ಸ್ಟು ನಾವು ಆಡುಸೋಗೆ ಬೆಳೆಸೋಣ, ತುಳಸಿ ಬೆಳೆಸೋಣ, ಬ್ರಾಹ್ಮಿ ಬೆಳೆಸೋಣ.
ಹ್ಞೂ.
ಆ ಥರ ಅವರು ನಮಗೆ ಒಂದೊಂದೊಂದೊಂದೇ ಮಕ್ಕಳು ನಮಗೂ ಕೂಡ ಅವರು ಕೂಡ ಉತ್ಸುಕರಾಗಿ ಅದ್ರ ಬಗ್ಗೆ ಅವರು ಕೂಡ ತಿಳ್ಕೊಳ್ಬೇಕು ಅನ್ನೋ ಮನೋಭಾವನೆ ಹೆಚ್ಚಾಗತ್ತೆ. ಇದನ್ನ ಚಿಕ್ಕಂದಿಂದಲೇ ನಾವು ಬೆಳೆಸ್ತಾ ಹೋಗಬೇಕು. ಮತ್ತು ಈ ನಿಟ್ಟಿನಲ್ಲಿ ನಾವು ಪೋಷಕರು ಏನು ಮಾಡಬೇಕು ಅಂತಂತಂದರೆ, ಈಗ ನಾವು ಮಕ್ಕಳ ಜೊತೆ ಆ್ಯಕ್ಚುಲಿ ಸಮಯವನ್ನು ಕಳಿಬೇಕು. ಪರಿಸರದ ಬಗ್ಗೆ ಅವ್ರಿಗೆ ಮಾತಾಡ್ತಿರ್ಬೇಕು, ಯಾವುದಪ್ಪ ಅವ್ರಿಗೆ ಪುಸ್ತಕಗಳನ್ನು ಓದೋದಕ್ಕೆ ಹವ್ಯಾಸ ಮಾಡಬೇಕು, ಪಕ್ಷಿ ಚಿತ್ರ ಬೆಳೆಸೋದಾಗಲಿ, ಪರಿಸರದ ಬಗ್ಗೆ ಚಿತ್ರ ಬೆಳೆಸೋದಾಗಲಿ, ಆಗ ಅವ್ರ ಕಲ್ಪನೆಯಲ್ಲಿ ಪರಿಸರದ ಬಗ್ಗೆ ಒಂದು ಕಲ್ಪನೆಯನ್ನು ನಾವು ಮೂಡಿಸ್ಬೋದು. ಆ ಒಂದು ನಿಟ್ಟಿನಲ್ಲಿ ನಾವೀಗ ಪೇರೆಂಟ್ಸಿಗೆ ಏನು ಮಾಡ್ತೀವಿ, ಎಲ್ಲೋ ನಾವು ಮಾಲಿಗೆ ಕರ್ಕೊಂಡು ಹೋಗ್ತೀವಿ ಮಕ್ಕಳನ್ನ ವೀಕೆಂಡ್ ಆಯಿತು ಅಂತಂದರೆ, ಅಥವಾ ಯಾವುದೋ ಒಂದು ಫಿಲಿಮಿಗೆ ಕರ್ಕೊಂಡು ಹೋಗ್ತೀವಿ.
ಹೌದು.
ಅದ್ರ ಬದಲಾಗಿ ನಾವು ಅವ್ರನ್ನ ನಾವು ಯಾವುದಾದ್ರು ಒಂದು ನೇಚರ್ ವಾಕ್ ಕರ್ಕೊಂಡು ಹೋಗ್ಬೋದು ಪ್ರಕೃತಿಗೆ. ಈಗ ನಾವು ಬೆಳಗ್ಗೆ ನಮಗೂ ಒಳ್ಳೆಯ ಅಭ್ಯಾಸ ವಾಕಿಂಗ್ ಮಾಡೋ ಅಭ್ಯಾಸ, ಮಕ್ಕಳನ್ನು ಕರ್ಕೊಂಡು ಹೋದರೆ ಅವರು ಆಗ ಅಲ್ಲಿ ಬರ್ಡ್ ವಾಚಿಂಗ್ ಮಾಡ್ತಾರೆ. ಆ ಬರ್ಡ್ಸ್ ಹೇಗೆ ಕೂಗುತ್ತೆ, ಯಾವ ರೀತಿ ಬರ್ಡ್ನ ನಾವು ಯಾವ ರೀತಿ ಅದನ್ನು ನಾವು ಡಿಸ್ಕ್ರೈಬ್ ಮಾಡ್ಬೋದು ಬರ್ಡನ್ನು ಅದರ ಗುಣಲಕ್ಷಣಗಳಿಂದ, ಮತ್ತು ಅದರ ಒಂದು ಕೂಗನ್ನು ಐಡೆಂಟಿಫೈ ಮಾಡ್ತಕ್ಕಂಥದ್ದು, ಅದನ್ನೆಲ್ಲ ನಾವು ಕಲ್ತ್ಕೊಳ್ತೀವಿ. ಈಗ ನಾವೇನೇ ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಮನೆ ಹತ್ರ ತುಂಬ ಗುಬ್ಬಿ ಮರಿಗಳು ಬರ್ತಿತ್ತು, ಹಾಗೆ ಕಾಗೆಗಳು ಬರ್ತಿತ್ತು, ಹದ್ದು ಎಷ್ಟು ಹಾರಾಡ್ತಿತ್ತು.
ಹ್ಞೂ.
ಇತ್ತೀಚೆಗೆ ತುಂಬ ಕಡಿಮೆ ಆಗಿದೆ ಅಲ್ವಾ, ನಿಮಗೆ ಗೊತ್ತಿದೆ.
ಹೌದು, ಮನೆಗಳ ಯಾವುದು ಈಗ ಕಾಣೋದೇ ಇಲ್ಲ.
ಯಾವುದು ನೋಡೋದೇ ಇಲ್ಲ. ಹಾಗಾಗಿ ಮುಂದೆ ಒಂದು ದಿನ ಪಕ್ಷಿಗಳನ್ನು, ಪ್ರಾಣಿಗಳನ್ನು ನಮ್ಮ ಮಕ್ಕಳು ಚಿತ್ರಪಟದಲ್ಲಿ ನೋಡ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ಬರೆಸಬಾರ್ದು. ಅದು ನಮ್ಮೆಲ್ಲರ ಮೇಲೆ ನಮಗೆ ಅದು ತುಂಬಾ ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ನಾವು ಮನೆಯಲ್ಲಿ ಒಂದು ಚಿಕ್ಕದೊಂದು ಪಕ್ಷಿಗೂಡನ್ನು ಕಟ್ಬೋದು. ಅಲ್ಲಿ ಪಕ್ಷಿ ಬಂದು ಗುಬ್ಬಚ್ಚಿ ಬಂದು ಗೂಡು ಕಟ್ಟುತ್ತೆ. ಆ ಚಿಲಿಪಿಲಿನಾದ ಬೆಳಗ್ಗೆ ದಿನ ನಮ್ಮ ಮನೇಲಿ ಕೇಳಿದ್ರೆ ಎಷ್ಟು ಖುಷಿಯಾಗುತ್ತೆ.
ಎಷ್ಟು ಚೆನ್ನಾಗಿ
ಹಾಗೇನೆ ಬೇಸಿಗೆಯಲ್ಲಿ ನಾವು ನಮ್ಮ ಟೆರೇಸಸ್ಸಲ್ಲಿ ಟೆರೇಸ್ ಗಾರ್ಡನ್ ಮಾಡ್ಬೋದು.
ನೀರು ಇರುತ್ತೆ,
ಅಲ್ಲಿ ಒಂದು ನಾವು ನೀರನ್ನು ಇಡ್ಬೋದು, ಆಹಾರ ದವಸ ಧಾನ್ಯ ಇಡ್ಬೋದು ಪಕ್ಷಿಗಳಿಗೆ. ಆಗ ಪಕ್ಷಿಗಳು ನಮ್ಮ ಮನೆಯಲ್ಲಿ ಅವಕ್ಕೂ ಕೂಡ ಒಂದು ತಾಣ ಆಗುತ್ತೆ ಅಲ್ವಾ? ಯಾಕೆಂತಂದರೆ ನೋಡಿ, ಎಲ್ಲ ಪಕ್ಷಿ ಗಿಡ ಮರಗಳಿಂದ ಮನುಷ್ಯನಿಗೆ ತುಂಬ ಉಪಯೋಗ ಆಗಿದೆ. ಆದರೆ ನಾವು ಮಾನವರು ಯಾರಿಗೆ ಎಷ್ಟರ ಮಟ್ಟಿಗೆ ಉಪಯೋಗ ಇದ್ದೀವಿ ಹೇಳಿ?
ಯಾವುದ್ರಲ್ಲೂ ಇಲ್ಲ ಅಂತ.
ಎಸ್, ಹಾಗಾಗಿ ಆ ಎಲ್ಲ ಪಕ್ಷಿ ಪ್ರಾಣಿ ಅಂಶಗಳಿಂದ ಎಲ್ಲದನ್ನು ಇಟ್ಕೊಂಡು ನಾವು ಮುಂದೆ ನಮ್ಮ ಉಳಿವನ್ನು ಉಳಿಸ್ಕೊಂಡು ಅವುಗಳನ್ನು ಅಳಿವಿನ ಅಂಚಿಗೆ ತಳ್ಳದೆ ಅವುಗಳನ್ನು ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿದೆ.
ಹೌದು ಹೌದು. ಇನ್ನು ಮಕ್ಕಳು ಈಗ ಪೋಷಕರದ್ದು ಒಂದು ಸ್ಥಾನ ಆದರೆ, ಇನ್ನು ಶಾಲೆಗಳದ್ದು ಕೂಡ ಬಹಳ ದೊಡ್ಡ ಜವಾಬ್ದಾರಿ ಐತೆ. ಮಕ್ಕಳೆಲ್ಲ ಮನೆಗಿಂತ ಈಗ ಶಾಲೆಗಳಲ್ಲಿ ಹೆಚ್ಚು ಸಮಯನ ಕಳೆಯೋದ್ರಿಂದ ಶಾಲೆಗಳು ಕೂಡ ಇದರಲ್ಲಿ ಪಾತ್ರವನ್ನು ವಹಿಸ್ಬೋದು. ಯಾವ ರೀತಿಯಾಗಿ ಆ ಪಾತ್ರವನ್ನು ವಹಿಸ್ಬೋದು ಶಾಲೆಗಳು?
ಎಸ್ ಮೇಡಮ್, ಯಾಕೆಂತಂದರೆ ಶಾಲೆಗಳು ಮಕ್ಕಳು ಹೆಚ್ಚಿನ ಟೈಮು ಶಾಲೆಗಳಲ್ಲಿ ಕಳೀತಾರೆ. ಹಾಗಾಗಿ ನಾವು ಪ್ರೀ ನರ್ಸರಿಯಿಂದ ಹಿಡಿದು ಅವರಿಗೆ ಒಂದು ಹೈಸ್ಕೂಲ್ ಸ್ಟ್ಯಾಂಡರ್ಡ್ ಬರೋವರೆಗೂ ಅವರಿಗೆ ಒಂದು ಪರಿಸರದ ಬಗ್ಗೆ ಒಂದು ಅಗ್ರವಾದ ಕಲ್ಪನೆಯನ್ನು ಮೂಡಿಸ್ಬೇಕು ಅಂತಂದರೆ ಚಿಕ್ಕಂದಿಂದಲೇ ಸ್ಟಾರ್ಟ್ ಆಗಬೇಕು. ಈಗ ಚಿಕ್ಕ ಮಕ್ಕಳಿಗಾದರೆ ನಾವು ಪರಿಸರದ ಬಗ್ಗೆ ಹೇಳ್ತೀವಿ, ಅವರಿಗೆ ಒಂದು ಚಿತ್ರ ಬರಿ, ಒಂದು ಮರದ ಚಿತ್ರ ಬರಿ, ಒಂದು ಪಕ್ಷಿಯ ಚಿತ್ರ ಬರಿ, ಪರಿಸರದ ಕಲ್ಪನೆ ಹೇಗೆ ಅಂತ ಟೀಚರ್ ಬೋರ್ಡ್ ಮೇಲೆ ಬರೆದು ತೋರಿಸ್ತಾರೆ. ಅವರಿಗೆ ಒಂದು ಕಲ್ಪನೆ, ಅವರಿಗೆ ಪರಿಕಲ್ಪನೆ ಏನಾಗುತ್ತೆ ತಲೆಯಲ್ಲಿ ಇರುತ್ತೆ.
ಒಂದು ಬೆಟ್ಟ, ಒಂದು ಗುಡ್ಡ, ಒಂದು ನದಿ, ಒಂದು ಸೂರ್ಯ, ಹೀಗೆ.
ಆದರೆ ಅವರಿಗೆ ನಾವು ಹೊರಗಡೆ ಕರ್ಕೊಂಡೋಗ್ಬೇಕು, ಕಾಡಿಗೆ ಕರ್ಕೊಂಡೋಗ್ಬೇಕು, ನಾವು ಅರಣ್ಯಕ್ಕೆ ಕರ್ಕೊಂಡೋಗ್ಬೇಕು. ಅದು ವಿಸ್ಮಯಗಳ ತಾಣ.
ಹ್ಞೂ
ಅಲ್ಲಿ ನಾವು ಅದನ್ನು ಹೆಕ್ತಾ ಹೋದಂತೆ ಒಳಗಡೆ ಹೋದಷ್ಟು ಇನ್ನೂ ನಮಗೆ ತಿಳಿತಾನೆ ಇರುತ್ತೆ ಮಾಹಿತಿ.
ಹೌದು
ಅಷ್ಟು ಒಂದು ವಿಸ್ಮಯಗಳ ತಾಣ ನಮ್ಮ ಕಾಡು. ಹಾಗಾಗಿ ಮಕ್ಕಳನ್ನು ಅಲ್ಲಿ ಕರ್ಕೊಂಡೋದಾಗ ಅವರಿಗೆ ಅದ್ರ ಬಗ್ಗೆ ಅರಿವು ಬರುತ್ತೆ.
ಹೌದು.
ನಾವೇ ಪೋಷಕರು ಅಥವಾ ಶಿಕ್ಷಕರು ಈಗ ಮಕ್ಕಳು ನೀರು ಬಳಿ ಹೋದಾಗ, ಏ ಹುಷಾರು ಹುಷಾರು, ಕಡಲ ತೀರಕ್ಕೆ ಹೋದಾಗ ಹುಷಾರು ಬೀಳ್ಬಿಡ್ತಿ, ಬಿದ್ದೋಗ್ಬಿಡ್ತೀಯ ಅಂತ ಹೇಳ್ತೀವಿ. ಆಗ ಹೆದರಿಕೆ ಹುಟ್ಟುತ್ತೆ. ಆದರೆ ಪುಟಾಣಿ ಮಕ್ಕಳೆಲ್ಲ ಯಾವ ಹೆದರಿಕೆನೂ ಇರಲ್ಲ. ಅವರಿಗೆ ಯಾವಾಗ ಪರಿಸರದಲ್ಲಿ ಏನೇನಿದೆ, ಫಾರ್ ಎಕ್ಸಾಂಪಲ್ ಹಾವುಗಳು, ಚೇಳುಗಳು ಎಲ್ಲನೂ ವಿಷಪೂರಿತವಾಗಿಲ್ಲ, ಯಾವುದೋ ಒಂದು 4-5 ವೆರೈಟಿ ವಿಷಪೂರಿತವಾಗಿರುತ್ತೆ, ಅದ್ರ ಬಗ್ಗೆ ನಾವು ಹೇಳಬೇಕು. ಬೇರೆ ಹಾವುಗಳನ್ನು ಹಿಡ್ಕೊಳ್ಬೋದು, ಚೇಳನ್ನು ಮುಟ್ಬೋದು, ಕಪ್ಪೆಗಳಾಗಲಿ, ಹೀಗೆ ಅವರು ಅದನ್ನೇ ಅನುಭವ ಪಡಬೇಕು. ಆ ಸ್ಪರ್ಶ ಜ್ಞಾನದಿಂದ ಅವ್ರು ತಿಳ್ಕೊತಾರೆ.
ಸೊ ಎಲ್ಲರ ಜೊತೆ ನಾವು ಬದುಕಬೇಕಾಗಿರೋ ಅಂಥದ್ದೇ ಇರೋದು.
ಎಸ್ ಎಸ್, ಅವ್ರು ತಿಳ್ಕೊಳ್ತಾರೆ.
ಪ್ರಕೃತಿ ಇರೋದೇ ಹಾಗೆ
ಹಾಂ, ಅದ್ರ ಜೊತೆ ನಾವು ಸಹಜೀವಿಯಾಗಿ ಬೆಳಬೇಕು ಅಂತ ಗೊತ್ತಾಗತ್ತೆ.
ಬೆಳಿಬೇಕು.
ಮತ್ತು ಇದನ್ನು ನಾವು ಉಳಿಸ್ಬೇಕು ಅಂತಕ್ಕಂಥ ಮನೋಭಾವನೆ ನಾವು ಮಕ್ಕಳಲ್ಲಿ ಬೆಳೆಸ್ಬೋದು. ಮತ್ತು ಶಾಲೆಗಳಲ್ಲಿ ನಾವು ಪರಿಸರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಕೋ ಕ್ಲಬ್ಗಳಿವೆ.
ಹ್ಞೂ.
ವಿಜ್ಞಾನದ ಟೀಚರ್ಸ್ ಕೂಡ ಅದು ಎಕೋ ಕ್ಲಬ್ಬನ್ನು ಮಾಡಿ ಮಕ್ಕಳನ್ನು ಕಾಡಿಗೆ ಕರ್ಕೊಂಡೋಗುವಂಥದ್ದು, ಅಥವಾ ಶಾಲೆಗಳಲ್ಲಿ ಚರ್ಚಾ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆ ಮಾಡ್ತಕ್ಕಂಥದ್ದು. ಈಗ ಪಠ್ಯಕ್ರಮದಲ್ಲೂ ಕೂಡ ಆ್ಯಕ್ಚುಲಿ ಪರಿಸರದ ಬಗ್ಗೆ, ಪರಿಸರ ವಿಜ್ಞಾನನೇ ಒಂದು ಪಠ್ಯ ಆಗಿದೆ. ಎಲ್ಲ ಪರಿಸರದ ಬಗ್ಗೆ ಅರಿವು ಮೂಡಿಸ್ತಕ್ಕಂತಹ ಚಾಪ್ಟರ್ಸ್ ಇದೆ. ಅದನ್ನು ಇನ್ನೂ ನಾವು ಜಾಸ್ತಿ ಹೆಚ್ಚು ಮಾಡಬೇಕಂತ ನನ್ನ ಅಭಿಪ್ರಾಯ.
ಈಗ ಶಾಲೆಗಳಲ್ಲಿ ಕೂಡ ಯಾವುದೋ ಒಂದು ಗಿಡಗಳು ಕಾಣೋದಿಲ್ಲ. ಯಾಕಂದರೆ ಜಾಗ ಇರೋದೇ ಕಡಿಮೆ ಜಾಗದಲ್ಲಿ, ಆಟ ಆಡೋಕ್ಕೂ ಕಡಿಮೆ ಜಾಗ, ಅದ್ರಲ್ಲಿ ಗಿಡಗಳು ಹಾಕ್ಸೋದಕ್ಕೂ ಜಾಗ ಇಲ್ಲದೆ ಇರೋಂಗಾಗಿದೆ. ಅದು ಕೂಡ ಶಾಲೆಗಳು ಗಮನ ಹರಿಸ್ಬೇಕು. ಗಿಡಗಳನ್ನ ಹಾಕ್ಸೋದಾಗಲಿ, ಗಿಡಗಳಿಗೆ ಅಂತ ಜಾಗ ಬಿಟ್ಕೊಳ್ಳೋದಾಗಲಿ, ಒಂದು ಗಾರ್ಡನಿಂಗ್ ಮಾಡಿಸಿದ್ರೆ ಮಕ್ಕಳಿಗೂ ಆ ಒಂದು ಅಲ್ಲೇ ನೇಚರ್ ನೋಡೋಷ್ಟು ಖುಷಿ ಆಗುತ್ತೆ, ಅವ್ರಿಗೆ ಸಂತೋಷ ಆಗತ್ತೆ ಅದು.
ಹೌದು, ಖಂಡಿತ ಮೇಡಮ್. ಯಾವಾಗ್ಲೂ ನಾವು ಅದನ್ನು ಪ್ರತ್ಯಕ್ಷವಾಗಿ ಅದನ್ನು ಅನುಭವಿಸಿದಾಗ ಮಗುವಿಗೆ ಅದ್ರ ಬಗ್ಗೆ ಹೆಚ್ಚಿನ ಅರಿವು ಮೂಡುತ್ತೆ.
ಹ್ಮ್.
ಹಾಗಾಗಿ ನಾವು ಶಾಲೆಗಳಲ್ಲೂ ಕೂಡ ಮೇಡಮ್, ಮನುಷ್ಯ ಯಾವಾಗಲೂ ಕೂಡ ಯಾವುದಾದ್ರೂ ಒಂದು ಪದ್ಧತಿಯನ್ನು ಅಳವಡಿಸ್ಕೊಡ್ಬೇಕು ಅಂದ್ರೆ ಕಡ್ಡಾಯ ಆಗಬೇಕು.
ಹೌದು.
ಈಗ ಶಾಲೆಗಳಲ್ಲೂ ಕೂಡ ಆಟ ಮೈದಾನ ಕಡ್ಡಾಯವಾಗಿರುತ್ತೆ, ಲೈಬ್ರರಿ ಕಡ್ಡಾಯ, ಹಾಗೆಯೇ ಒಂದು ಲ್ಯಾಬೊರೇಟರಿ ಕಡ್ಡಾಯವಾಗಿರುತ್ತೆ. ಹಾಗೆಯೇ ಪರಿಸರ ವಿಜ್ಞಾನಕ್ಕೆ ಅವರಿಗೆ ಒಂದು ಲಾನ್ ಏರಿಯಾ, ನೀವೇನು ಹೇಳಿದ್ರಿ ಗಾರ್ಡನ್ ಮೇಂಟೈನ್ ಮಾಡಬೇಕು ಅಂತ, ಗಿಡ ಮರಗಳನ್ನು ಬೆಳೆಸೋದಕ್ಕೆ ಒಂದು ಅಲ್ಲಿ ನಾವು ಒಂದು ಜಾಗವನ್ನು ಮೀಸಲಿಡಬೇಕು.
ಗಾರ್ಡನ್ ಮಾಡ್ಕೊ.
ಅದರಲ್ಲಿ ನಾವು ಮಕ್ಕಳಿಗೆ ಶಾಲಾ ಕೈತೋಟವನ್ನು ಮಾಡಿಸಬೇಕು.
ಮಕ್ಕಳಿಗೆ ಪ್ರಾಯೋಗಿಕವಾಗಿ ತಿಳಿಸಿದಾಗ ಅದು ಇನ್ನೂ ಹೆಚ್ಚು ಮನವರಿಕೆ ಆಗತ್ತೆ ಮಕ್ಕಳಿಗೆ ಅಂತ ಹೇಳಿ.
ಖಂಡಿತ. ಎಸ್
ಇನ್ನು ಅರಣ್ಯ ಇಲಾಖೆ ವಿಷಯಕ್ಕೆ ಬರೋದಾದರೆ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇದೆ, ಈ ಒಂದು ಯೋಜನೆಗಳು ಹಾಕ್ಕೊಂಡಿದೆ ಮಕ್ಕಳಿಗಾಗಿ?
ಮೇಡಮ್, Karnataka ಅರಣ್ಯ ಇಲಾಖೆ ಈ ನಿಟ್ಟಿನಲ್ಲಿ ನಮ್ಮ ಇಲಾಖೆಯಲ್ಲಿ ಚಿಣ್ಣರ ವನದರ್ಶನ ಅಂತ ಹೇಳಿ ಒಂದು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹ್ಮ್. ಹ್ಮ್.
ಈ ಕಾರ್ಯಕ್ರಮದಲ್ಲಿ ನಾವು ಸರ್ಕಾರಿ ಶಾಲಾ ಮಕ್ಕಳನ್ನು ನಾವು ಅವರಿಗೆ 2 ದಿನ ರಾಷ್ಟ್ರೀಯ ಉದ್ಯಾನವನ ಅಥವಾ ವನ್ಯಜೀವಿ ತಾಣಕ್ಕೆ ಅವರಿಗೆ ನಮ್ಮ ಪ್ರಕೃತಿ ಶಿಬಿರಗಳಿಗೆ ನಾವು ಹತ್ತಿರದ ಪ್ರಕೃತಿ ಶಿಬಿರಗಳಿಗೆ ಕರ್ಕೊಂಡು ಹೋಗ್ತಿದ್ದೀವಿ.
ಹ್ಮ್. ಹ್ಮ್.
2 ದಿನ ಮಕ್ಕಳಿಗೆ ಅಲ್ಲಿ ವಸತಿ ತಂಗುದಾಣವನ್ನು ಮಾಡಿ ಅವರಿಗೆ ಇದು ಏನು ಪ್ರಕೃತಿಯ ಸಣ್ಣ ಪುಟ್ಟ ಪರಿಕಲ್ಪನೆಗಳನ್ನು ಅಲ್ಲಿ ಮೂಡಿಸ್ತಿದ್ದೀವಿ. ಫೈರ್ ಕ್ಯಾಂಪ್ ಮಾಡಿಸ್ತಿದ್ದೀವಿ. ಅಲ್ಲಿರ್ತಕ್ಕಂಥ ಪಕ್ಷಿ ಪ್ರಭೇದ, ಪ್ರಾಣಿ ಪ್ರಭೇದ, ಸಸ್ಯ ಪ್ರಭೇದಗಳ ಬಗ್ಗೆ ಅವ್ರಿಗೆ ಮಾಹಿತಿ ನೀಡ್ತಿದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಹೇಗೆ ಅರಣ್ಯ ಇಲಾಖೆಯ ಕಾರ್ಯ ಪ್ರವೃತ್ತಿ ಹೇಗಿದೆ ಅಂತ ತೋರಿಸ್ತಿದ್ದೀವಿ. ಮತ್ತು ಮಕ್ಕಳಿಗೆ ಅಲ್ಲಿ ಅವರು ಪ್ರಕೃತಿಯನ್ನು 2 ದಿನ ಅವ್ರ ಪ್ರಕೃತಿಯ ಒಂದು ಸೌಂದರ್ಯವನ್ನು ಸವಿಬೇಕು, ಅಲ್ಲಿ ಇದ್ದು ಅವರು ಪ್ರಕೃತಿಯ ಒಡನಾಟ ಮಾಡಬೇಕು.
ಸಿಗಬೇಕು.
ಅದರ ನಂತರ ನಾವು ಅವರಿಗೆ ಅಲ್ಲಿ ಚರ್ಚಾ ಸ್ಪರ್ಧೆಯನ್ನು, ಒಂದು ಚಿತ್ರಕಲಾ ಸ್ಪರ್ಧೆಯನ್ನು ಅನುಭವ ಅವರಿಗೆ ನಾವು ಅಲ್ಲಿ ಏರ್ಪಡಿಸಿ ಅವರಿಗೆ ನಾವಲ್ಲಿ ಸ್ಪರ್ಧಾತ್ಮಕವಾಗಿ ಒಂದು ವಾತಾವರಣ ಕ್ರಿಯೇಟ್ ಮಾಡಿ ಅಲ್ಲಿ ಅವ್ರು ನಾವು ಬಹುಮಾನ ಕೊಡ್ತಿದ್ದೀವಿ.
ಏರ್ಪಡಿಸಿ. ಹ್ಮ್ ಹ್ಮ್.
ಹಾಗಾಗಿ ಮಕ್ಕಳು ತುಂಬಾ ಎನ್ಕರೇಜ್ ಆಗ್ತಿದ್ದಾರೆ.
ಹ್ಮ್.
ಇದೊಂದು ನಮ್ಮ ಇಲಾಖೆಯ ಒಂದು ಉತ್ತಮ ಕಾರ್ಯಕ್ರಮ ಆಗಿದೆ ಮೇಡಮ್.
ಸೊ ಬರೀ ಸರ್ಕಾರಿ ಶಾಲೆಗಳು ಮಾತ್ರನಾ, ಇಲ್ಲ ಬೇರೆ ಶಾಲೆಗಳು ಕೂಡ ಈ ಒಂದು ಕಾರ್ಯಕ್ರಮಗಳಲ್ಲಿ, ಯೋಜನೆಗಳಲ್ಲಿ ಭಾಗವಹಿಸ್ಬೋದಾ ಹೇಗೆ?
ಖಂಡಿತ ಮೇಡಮ್, ಪರ್ಸನಲ್ ಇಂಟ್ರೆಸ್ಟಿಂದ ಯಾವುದೇ ಒಂದು ಪ್ರೈವೇಟ್ ಶಾಲೆಗಳು ಬಂದಾಗ ಅವರನ್ನು ಕೂಡ ನಾವು ಅನುವು ಮಾಡಿಕೊಡ್ತೀವಿ, ಅವರು ಕೂಡ ಬರ್ಬೋದು.
ಹ್ಮ್.
ಮತ್ತು ಇಲಾಖೆ ಈ ನಿಟ್ಟಿನಲ್ಲಿ 1980ರ ಆಸುಪಾಸಿನಲ್ಲಿ ಸಾಮಾಜಿಕ ಅರಣ್ಯ ಒಂದು ನಮ್ಮ ಇಲಾಖೆಯ ಒಂದು ವಿಭಾಗ ಸ್ಟಾರ್ಟ್ ಆಯಿತು. ಅದು ಪ್ರಾರಂಭ ಆದ ನಂತರ ನಾವು ನರೇಗಾ ಯೋಜನೆಯಡಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ನಾವು ಎಲ್ಲ ಶಾಲೆಗಳಲ್ಲಿ, ವಸತಿ ಶಾಲೆಗಳಲ್ಲಿ ಅಥವಾ ಸರ್ಕಾರಿ ಶಾಲೆಗಳಲ್ಲಿ ನಾವು ನೀವು ಹೇಳ್ದಂಗೆ ಶಾಲಾ ಉದ್ಯಾನವನವನ್ನು, ನಮ್ಮ ಒಂದು ಶಾಲಾವನವನ್ನು ನಡೆಸ್ತಾ ಇದ್ದೀವಿ.
ಹ್ಮ್. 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 ಹ್ಮ್.
ಅದರಲ್ಲಿ ನಾವು ಆ್ಯಕ್ಚುಲಿ ಶಾಲೆಯಲ್ಲಿ ಮಕ್ಕಳಿಗೆ ಪ್ರಾಣಿ ಪಕ್ಷಿಗಳು ಬಂದು ಕೂಡ್ತಕ್ಕಂತಹ ನಾವು ಸ್ಥಳೀಯ ಪ್ರಭೇದಗಳನ್ನು ಬೆಳೆಸ್ತಿದ್ದೀವಿ.
ಹ್ಮ್ ಹ್ಮ್.
ಫಾರ್ ಎಕ್ಸಾಂಪಲ್ ಹತ್ತಿ ಮರ, ನೇರಳೆ ಮರ, ಮಾವಿನ ಮರ, ಹಲಸಿನ ಮರ, ಅದು ನಮಗೆ ಸಿಗಬೇಕು.
ಹ್ಮ್. ಹ್ಮ್. ಸಿಗಬೇಕು.
ಆ ರೀತಿ ಅಲ್ಲಿಂದ ಉತ್ಪತ್ತಿಯಾದಂತಹ ಬೀಜಗಳನ್ನು ಮಕ್ಕಳು ಹಣ್ಣನ್ನು ತಿಂದು ಅಲ್ಲೇ ಅವರು ಒಂದು ಯಾವುದೋ ಒಂದು ಚೀಲದಲ್ಲಿ, ಪ್ಲಾಸ್ಟಿಕ್ ಚೀಲದಲ್ಲಿ ಅದನ್ನು ಅಲ್ಲೇ ಹಾಕಿ ಆ ಬೀಜವನ್ನು ಪ್ರಾಕ್ಟಿಕಲಿ ಅವರೇ ಮಾಡಿ ನೋಡಿದಾಗ ತುಂಬ ಖುಷಿಯಾಗುತ್ತೆ.
ಹ್ಮ್. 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 ಅದು ಚಿಗುರೋದನ್ನು ನೋಡ್ಬೇಕು. ಹ್ಮ್.
ಮಗುಗೆ ತಾನೇ ಆ ಗಿಡ ಆ ಬೀಜವನ್ನು ಹಾಕಿ ನೆಟ್ಟು ಅದು ಮೊಳಕೆ ಹೊಡೆಯೋದನ್ನು ನೋಡಿ ಅದು ತನ್ನ ಕಣ್ಣು ಮುಂದೆನೇ ಅದು ಸಸಿ ಬೆಳೆಯೋದು ತುಂಬ ಖುಷಿಯಾಗುತ್ತೆ.
ಹ್ಮ್. ಖುಷಿ.
ಅಲ್ಲೇ ಶಾಲೆಯಲ್ಲಿ ಇರ್ತಕ್ಕಂಥ ಪ್ಲೇಸಲ್ಲಿ ಅಥವಾ ತನ್ನ ಮನೆ ಹತ್ರ ಅಕ್ಕಪಕ್ಕದ ಕೆರೆಗಳಲ್ಲಿ ಅಥವಾ ಉದ್ಯಾನವನಗಳಲ್ಲಿ ಅಥವಾ ಅಕ್ಕಪಕ್ಕದ ಕಾಡಿಗೆ ಹೋಗಿ ತಮ್ಮ ಪೇರೆಂಟ್ಸ್ ಜೊತೆನೋ ಅಥವಾ ಟೀಚರ್ಸ್ ಜೊತೆನೋ ಹೋಗಿ ಅಲ್ಲಿ ನೆಟ್ಟಿ ಅದನ್ನು ನೋಡಿದಾಗ ಆ ಮಗುಗೆ ಅದು ಬೆಳೀತಾ ಇರ್ತಕ್ಕಂಥ ರೀತಿ ನೋಡಿದಾಗ ತುಂಬಾ ಖುಷಿಯಾಗುತ್ತೆ.
ಹ್ಮ್. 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 ಸೊ ಮನೆಗೂ ಹೋಗಿ ಅದನ್ನ ಮಾಡ್ತಾರೆ ಅವರು. ಈಗ ಒಂದು ಸರಿ ಅದು ಅದರ ರುಚಿ ಹತ್ತಿದ್ರೆ, ಹಿಂಗೆ ಮಾಡಿದ್ರೆ ಆ ಗಿಡಗಳು ಬರುತ್ತೆ, ನಾನು ಮನೆಯಲ್ಲಿ ಏನು ಮಾಡ್ಬೋದು, ಅದ್ರ ಬಗ್ಗೆ ಹೆಚ್ಚು ಗಮನ ಹೋಗ್ತಾ ಹರಿಸ್ತಾರೆ.
ಖಂಡಿತ. ಎಸ್, ಈ ರೀತಿ ಮೇಡಮ್ ಇಲಾಖೆ ಈ ರೀತಿ ಶಾಲಾ ವನಗಳನ್ನು ನಿರ್ಮಿಸಿದೆ ಆಲ್ರೆಡಿ.
ಹ್ಮ್.
ಹಾಗೆಯೇ ಆ ಶಾಲೆಯಲ್ಲಿ ವಸತಿ ಶಾಲೆ ಆಗಿದೆ, ಹಿಂದ್ಗಡೆನೆ ಕೈತೋಟ ಮಾಡಿದ್ದಾರೆ. ಆ ಕೈತೋಟದಲ್ಲೇ ನಾವು ಮೇಡಮ್ ಕರಿಬೇವು, ನುಗ್ಗೆ, ನಿಂಬೆ ಈ ರೀತಿ ನಾವು ಅಲ್ಲೇ ಗಿಡಗಳನ್ನು ನಾಟಿ ಮಾಡಿದ್ದೀವಿ.
ಹ್ಮ್.
ಪಪಾಯ, ಮಾವು, ಹಲಸು ಇವೆಲ್ಲ ಹಾಕೋದ್ರಿಂದ ಮಕ್ಕಳಿಗೆ ಅಲ್ಲೇ ಅವರ ಅಡುಗೆ ಮನೆಗೆ ಸಿಗುತ್ತೆ.
ಹ್ಮ್.
ಮಧ್ಯಾಹ್ನದ ಬಿಸಿಯೂಟಕ್ಕೂ ಕೂಡ ಅದು ತುಂಬಾ ಅನುಕೂಲ ಆಗಿದೆ.
ಹ್ಮ್. ಹ್ಮ್, ಹ್ಮ್.
ಈಗಾಗಲೇ ತುಂಬ ಅನೇಕ ಮಕ್ಕಳೇ ನಿರ್ಮಿಸಿರ್ತಕ್ಕಂತಹ ಶಾಲಾವನಗಳು ತುಂಬಾ ಬಹುಮಾನಗಳನ್ನು ಕೂಡ ಪಡ್ಕೊಂಡಿವೆ.
ಹ್ಮ್. ಓ.
ಆ ರೀತಿ ಅತ್ಯುತ್ತಮ ಶಾಲಾವನಗಳು ಕೂಡ ಇದೆ.
ಹ್ಮ್.
ಈ ಶಾಲಾವನಗಳಲ್ಲಿ ಮುಖ್ಯವಾಗಿ ಏನಂತಂದರೆ ಮಗುಗೆ ಆ ಗಿಡ ನಿಂದೆ ಅಂತಕ್ಕಂಥದ್ದು ಕೊಟ್ಬಿಡ್ತೀವಿ ನಾವು. ಒಂದು ಗಿಡ ನಾಟಿ ಮಾಡ್ಕೊಡ್ತೀವಿ, ಜೊತೆಗೆ ಮಕ್ಕಳನ್ನು ಅಲ್ಲಿ ಇನ್ವಾಲ್ವ್ ಮಾಡ್ಕೋತೀವಿ, ಅವರೇ ನೆಡ್ತಾರೆ.
ಹ್ಮ್. ಹ್ಮ್.
ಆ ಗಿಡದ ಒಂದು ಹೆಸರನ್ನು ಕೂಡ ನಾವಲ್ಲಿ ಹಾಕ್ತೀವಿ.
ನಿರ್ವಹಣೆ ಕೂಡ ಅವರೇ ಮಾಡಬೇಕು. ಹ್ಮ್.
ನಿರ್ವಹಣೆನೂ ಅವರು ನಾವು ಮಾಡ್ತೀವಿ, ಜೊತೆಗೆ ಅವರು ಕೂಡ ಕೈ ಜೋಡಿಸ್ತಾರೆ.
ಅಲ್ಲೇ ಮಾಡಿಸ್ತಾರೆ. ಹ್ಮ್.
ಮಕ್ಕಳು ಪ್ರತಿದಿನ ಶಾಲೆಗೆ ಹೋದಾಗ ಅವ್ರಿಗೊಂದು ಪೀರಿಯಡ್ ಇಟ್ಬಿಡೋದು ಎನ್ವಿರಾನ್ಮೆಂಟಲ್ ಸೈನ್ಸ್ ಬಗ್ಗೆ.
ಹ್ಮ್. ಹ್ಮ್.
ಆವಾಗ ಅವ್ರಿಗೆ ಪ್ರಾಕ್ಟಿಕಲಿ ಅಲ್ಲೇ ಕರ್ಕೊಂಡು ಹೋದಾಗ ಆ ಗಿಡಕ್ಕೆ ನೀರು ಹಾಕಿ, ಆ ಗಿಡ ಬಿದ್ದೋಗಿದ್ರೆ ಅದಕ್ಕೆ ಕಡ್ಡಿ ನಿಲ್ಲಿಸಿ, ಆ ಗಿಡ ಬೆಳೆಯೋದನ್ನು ಅವರು ಪ್ರತಿದಿನ ನೋಡಬಹುದು.
ಹ್ಮ್. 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 ಹ್ಮ್.
ಹಾಗಾಗಿ ಆ ಗಿಡದ ಸಂಪೂರ್ಣ, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಮಂಜುಳಾ, ಆ ಗಿಡದ ಮೇಲೆ ಆ ಗಿಡದ ಹೆಸರಿರುತ್ತೆ, ನಂದಿ ಅಂತಿರುತ್ತೆ ಗಿಡ ಮರದ ಹೆಸರು, ಅಲ್ಲಿ ಕೆಳಗಡೆ ಮಂಜುಳಾ ಅಂತ ಹಾಕಿರ್ತೀವಿ.
ಹ್ಮ್. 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 ಓಕೆ. ಹ್ಮ್. ಸೊ ಹ್ಮ್.
ಸ್ಟ್ರೆಂತ್ ಕಡಿಮೆ ಇದ್ದರೆ ಒಬ್ಬೊಬ್ರಿಗೆ ಒಂದೊಂದು ನಾವು ಗಿಡವನ್ನು ಕೊಡ್ತೀವಿ, ಇಲ್ಲಾಂದ್ರೆ ಒಂದು ಗ್ರೂಪ್ ಮಾಡಿಬಿಟ್ಟು ಕೊಡ್ತೀವಿ.
ಗಿಡ. ಹ್ಮ್. ಹ್ಮ್.
ಆ ಗಿಡದ ಸಂಪೂರ್ಣ ರಕ್ಷಣೆ ಅವ್ರದ್ದೇ.
ಹ್ಮ್.
ನಾವು ಮತ್ತೆ ಒಂದು ತಿಂಗಳು ಬಿಟ್ಟು ಹೋದಾಗ ಅಥವಾ 2 ತಿಂಗಳು ಬಿಟ್ಟು ಅಲ್ಲಿ ಹೋಗಿ ನೋಡಿದಾಗ ಮರ ಬೆಳೆದಿರುತ್ತೆ.
ಹ್ಮ್. ಹ್ಮ್.
ಯಾರು ಚೆನ್ನಾಗಿ ಬೆಳೆಸಿರ್ತೀರ ಈ ಮರಕ್ಕೆ ನಾವು ಬಹುಮಾನ ಕೊಡ್ತೀವಿ ಅಂದ್ರೆ ತುಂಬ ಖುಷಿಯಾಗುತ್ತೆ, ಖುಷಿಯಿಂದ ಬೆಳೆಸ್ತಾರೆ.
ಅವ್ರಿಗೆ ಹ್ಮ್. ಹ್ಮ್.
ಆಗ ಅವ್ರಿಗೆ ನಾವು ಅವ್ರಿಗೆ ಉತ್ತೇಜನ ಮಾಡ್ದಂಗಾಗತ್ತೆ.
ಹೌದು.
ಹಾಗಾಗಿ ನಾವು ಶಾಲೆಯಲ್ಲಿ ಈ ಪರಿಕಲ್ಪನೆಯನ್ನು ಮಾಡ್ತಿದ್ದೀವಿ. ಮತ್ತು ನಾವು Karnataka ಅರಣ್ಯ ಇಲಾಖೆಯ ವತಿಯಿಂದ ಏಕ್ ಪೇಡ್ ಮಾಕಿ ನಾಮ್ ಅಂತ ಹೇಳಿ ಒಂದು ಕಾರ್ಯಕ್ರಮನ ಹಂಚ್ಕೊಂಡು ಆಲ್ರೆಡಿ ಹಮ್ಮಿಕೊಂಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಈ ನಿಟ್ಟಿನಲ್ಲಿ ಪ್ರತಿಯೊಂದು ಮಗು ತನ್ನ ತಾಯಿಯ ಹೆಸರಲ್ಲಿ ಆ ಸಸಿಯನ್ನು ನೆಡ್ತಾರೆ, ನೆಟ್ಟು ಅದನ್ನು ಪೋಷಿಸಬೇಕು.
ಹ್ಮ್. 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 ಹ್ಮ್.
ಇದು ಒಂದು ನಮ್ಮದು ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಗಿದೆ ಮೇಡಮ್.
ಒಂದು ಅದ್ಭುತ ಕಾರ್ಯಕ್ರಮ ಅಂತಲೇ ಹೇಳ್ಬೋದು ಇದನ್ನು.
ಎಸ್,
ಓಕೆ, ಯಾವ ರೀತಿ ಸ್ಪಂದಿಸ್ತಾರೆ ಈಗ ಪೋಷಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲ ಕೆಲವು ಮಕ್ಕಳೆಲ್ಲ ಹೇಳಿದ್ರಿ ನೀವು ಖುಷಿಯಾಗಿದ್ದಾರೆ, ತುಂಬ ಸಂತೋಷವಾಗಿದ್ದಾರೆ ಅದನ್ನು ನೋಡಿ, ಬೆಳೆಯೋದನ್ನು ನೋಡಿ ಅವರು ಕೂಡ ಹುರುಪಿನಿಂದ ಉತ್ತೇಜನ ಪಡಿತಿದ್ದಾರೆ ಅಂತ. ಬೇರೆ ಎಲ್ಲ ಮಕ್ಕಳು ಅದೇ ರೀತಿ ಉತ್ತೇಜನ ಕೊಡ್ತಿದ್ದಾರಾ ಹೇಗೆ, ಯಾವ ರೀತಿ ಅವರ ಒಂದು ರೆಸ್ಪಾನ್ಸ್ ಹೇಗಿದೆ?
ಖಂಡಿತ ಮೇಡಮ್. ಇಲಾಖೆಯಿಂದ ಮತ್ತು ಇತ್ತೀಚೆಗೆ ನಾವು ಈಗಾಗಲೇ ವಿಶ್ವ ಪರಿಸರ ದಿನಾಚರಣೆ, ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತೆ ವಿಶ್ವ ಗುಬ್ಬಚ್ಚಿ ದಿನಾಚರಣೆ, ವಿಶ್ವ ನೀರು ನಾಯಿ ದಿನಾಚರಣೆ, ಹಾಗೆ ವಿಶ್ವ ಜೇನುಹುಳ ದಿನಾಚರಣೆ, ಹಾರ್ನ್ಬಿಲ್ ದಿನಾಚರಣೆ, ಹೀಗೆ ಪ್ರಕೃತಿಗೆ ಸಂಬಂಧಪಟ್ಟಂಥ ಎಲ್ಲ ದಿನಾಚರಣೆಗಳನ್ನು ನಾವು ಅತ್ಯುತ್ತಮವಾಗಿ ಆಚರಣೆ ಬರ್ತಾ ಇದ್ದೀವಿ ಮೇಡಮ್.
ಹ್ಮ್.
ಎಲ್ಲ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಸಹ ಮಕ್ಕಳನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ.
ಹ್ಮ್.
ಮಕ್ಕಳನ್ನು ಅವರಿಗೆ ಪ್ರಾಕ್ಟಿಕಲ್ ಆಗಿ ಪರಿಸರದ ಬಗ್ಗೆ ಅರಿವು ಮೂಡಿಸ್ಬೇಕು, ಪ್ರತಿಯೊಂದು ಪ್ರಾಣಿ ಪಕ್ಷಿ ನಮ್ಮ ಜಲಸಂಪನ್ಮೂಲಗಳ ಬಗ್ಗೆ ಎಲ್ಲದಕ್ಕೂ ಅವರಿಗೆ ಅರಿವನ್ನು ಮೂಡಿಸ್ಬೇಕು ಅಂತ ಹೇಳಿ ನಾವು ಇನ್ವಾಲ್ವ್ ಮಾಡ್ಕೊತಿದ್ದೀವಿ.
ಹ್ಮ್.
ಪ್ರತಿಯೊಂದರಲ್ಲೂ ಮೇಡಮ್ ಶಾಲಾ ಮಕ್ಕಳು ಸಹ ಅವರ ಟೀಚರ್ಸ್ ಆಗಲಿ ಮತ್ತು ಪೋಷಕರು ಕೂಡ ತುಂಬ ಖುಷಿ ಪಡ್ತಿದ್ದಾರೆ.
ಹ್ಮ್. ಹ್ಮ್.
ಯಾಕೆಂತಂದರೆ ಇದು ಯಶಸ್ವಿ ಕಾರ್ಯಕ್ರಮಗಳು Karnataka ಅರಣ್ಯ ಇಲಾಖೆದು.
ಹ್ಮ್. ಹ್ಮ್.
ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಅವರಿಗೆ ಇದೊಂದು ಆಪರ್ಚುನಿಟಿ ಮೇಡಮ್.
ಹ್ಮ್. ಹ್ಮ್.
ಯಾಕೆಂದರೆ ಕಾಡಕ್ಕೆ ಹೋಗೋದು ಅಂತಂದರೆ ಖುಷಿನೇ ಎಲ್ಲರಿಗೂ, ನಿಮ್ಮಿಂದ ನಮ್ಮಿಂದ ಎಲ್ಲರಿಗೂ ಖುಷಿನೇ ಕಾಡಿಗೆ ಹೋಗೋದು ಅಂದರೆ.
ಹೌದು. ಎಲ್ರಿಗೂ ಖುಷಿ. ಹ್ಮ್.
ಪ್ರಾಕ್ಟಿಕಲಿ ನಾವು ಎಲ್ಲೋ ಒಂದು ಹುಲಿ ಚಿರತೆನ ತೋರಿಸೋದಕ್ಕಿಂತ ನಾವು ಇಲ್ಲಿ ಕರ್ಕೊಂಡು ಬಂದು ನಮ್ಮ ಫಾರೆಸ್ಟಲ್ಲಿ ಅದಕ್ಕೆ ಅನುಭವ ಕೊಟ್ಟರೆ ತುಂಬಾ ಖುಷಿಯಾಗತ್ತೆ ಅವರಿಗೆ.
ಹ್ಮ್. ಹ್ಮ್. ಹ್ಮ್.
ಈ ನಿಟ್ಟಿನಲ್ಲಿ ನಾವು ಮುಂದೆ ಹೇಗೆ ನಾವು ಪರಿಸರವನ್ನು ಸಂರಕ್ಷಿಸಬೇಕು, ಇದರ ಉಪಯೋಗ ನಾವು ಪಡ್ಕೋತಿದ್ದೀವಿ, ಇದನ್ನು ನಾವು ಕಾಪಾಡಬೇಕು ಅಂತಕ್ಕಂಥ ಮನೋಭಾವನೆ ಇದೆ.
ಹ್ಮ್. ಹ್ಮ್.
ಎಲ್ಲ ಪೋಷಕರು ಹಾಗೂ ಶಾಲಾ ಸಿಬ್ಬಂದಿಯವರು ಎಲ್ಲದೂ ಕೂಡ ಇದು ನಮ್ಗೆ ಸಹಕಾರ ಇದೆ, ತುಂಬಾ ಖುಷಿ ಪಡ್ತಿದ್ದಾರೆ.
ಹ್ಮ್. ಇನ್ನು ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಈಗ ಒಂದು ಆಧುನಿಕ ಜೀವನ ಏನಿದೆ ಅದ್ರ ಭರಾಟೆನಲ್ಲಿ ಮಕ್ಕಳು ಬೆಳೀತಿದ್ದಾರೆ. ಸೊ ಯಾವುದಕ್ಕೂ ಸಮಯ ಇಲ್ಲ, ತಾಳ್ಮೆ ಇಲ್ಲ, ಅಂದರೆ ಒಂದು ಬದಲಾವಣೆಯನ್ನು ಕಾಣ್ತಾ ಇದೀವಿ ನಾವು ನಮ್ಮ ಕಣ್ಮುಂದೆನೆ. ಅಂಥವರು ಈಗ ಈ ಒಂದು ಕಲಿಕೆಯಲ್ಲಿ ಆಸಕ್ತಿ ತೋರಿಸೋದಕ್ಕೆ ಯಾವ ರೀತಿ ಸವಾಲುಗಳನ್ನು ಎದುರಿಸ್ತಿದ್ದಾರೆ ಅಂತ ನೀವು ಹೇಳ್ತೀರಿ?
ಖಂಡಿತ ಮೇಡಮ್, ನಾನು ಮೊದಲೇ ಹೇಳಿದೆ ನಿಮಗೆ, ಈಗಿನ ಮಕ್ಕಳಿಗೆ ನಾವು ಬಹುಮುಖ್ಯವಾಗಿ ಕೊಡಬೇಕಾಗಿರೋದು ಮೌಲ್ಯಗಳ ಶಿಕ್ಷಣ. ಈ ನಿಟ್ಟಿನಲ್ಲಿ ಪೋಷಕರಾಗಿ ನನಗನ್ಸುತ್ತೆ, ನಾವು ಮಕ್ಕಳಿಗೆ ಈಗ ತಂದೆ ತಾಯಿ ಇಬ್ಬರು ಕೂಡ ಕೆಲಸಕ್ಕೆ ಹೋಗ್ಬಿಡ್ತೀವಿ, ನಾವು ಮನೆಯಲ್ಲಿ ನಾವು ಫಸ್ಟು ಇದನ್ನು ಕಲಿಸ್ಬೇಕು, ಶಾಲೆ ನಂತರ ಸಮಾಜ ಅದರ ನೆಕ್ಸ್ಟ್ ಬರುತ್ತೆ. ಹಾಗಾಗಿ ನಾವು ಮನೆಯಲ್ಲಿ ಮಕ್ಕಳಿಗೆ ಪ್ರೀತಿ ಅಂತಂದರೆ ಅಜ್ಜ ಅಜ್ಜಿ, ಅಜ್ಜ ಅಜ್ಜಿ ಬಿಡುವಾಗಿರ್ತಾರೆ.
ಹ್ಮ್.
ಈ ಸಮಯದಲ್ಲಿ ಮೊಮ್ಮಕ್ಕಳ ಜೊತೆ ಅವರು ಕಾಲವನ್ನು ಕಳೀತಾರೆ. ಆಗ ಅವರು ಅವ್ರ ಜೀವನದ ಅನುಭವವನ್ನು ಮತ್ತು ಈ ರೀತಿ ತುಂಬ ಮೂಲಭೂತ ಅಂಶಗಳನ್ನು ಪರಿಸರದ ಬಗ್ಗೆ ಅವರು ಮಕ್ಕಳಿಗೆ ತುಂಬಾ ನಾಲೆಡ್ಜ್ ಕೊಡ್ಬೋದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹ್ಮ್.
ಆ ನಿಟ್ಟಿನಲ್ಲಿ ಮಕ್ಕಳು ಅವ್ರ ಜೊತೆ ಸಮಯವನ್ನು ಕೊಡಬೇಕು. ನಾವು ಪೋಷಕರವಾಗಿ ಮಕ್ಕಳ ಜೊತೆ ಸಮಯವನ್ನು ಕಳೀಬೇಕು. Because ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ. ಈಗ ಏನಾಗಿದೆ ಈ ಆಧುನಿಕ ಭರಾಟೆಯಲ್ಲಿ ಮೊಬೈಲು, ಹೌದು, ತುಂಬ ಡಿಸ್ಟ್ರಾಕ್ಷನ್ಸ್ ಇದೆ, ಸೋಷಿಯಲ್ ಮೀಡಿಯಾ, ಮೊಬೈಲು.
ಈಗ ಡಿಸ್ಟ್ರಾಕ್ಷನ್ ಜಾಸ್ತಿ, ಮೊಬೈಲ್ ಆಗಲಿ. ಹೌದು. ಹ್ಮ್.
ಆ ನಿಟ್ಟಿನಲ್ಲಿ ಈಗ ನಾವು ಅದನ್ನು ಬಳಸ್ತಾ ಇದ್ದರೆ ನಮ್ಮ ಮಕ್ಕಳು ಕೂಡ ಬಂದು ನಮ್ಮ ಪಕ್ಕ ಕೂತು ಬಳಸ್ತಾರೆ. ಹಾಗಾಗಿ ನಾವು ಒಂದು ಒಳ್ಳೆಯ ಹವ್ಯಾಸ ಮಾಡಬೇಕು. ನಾವು ಕೂಡ ಒಂದು ಪ್ರಕೃತಿಯ ಬಗೆಗಿನ ಒಂದು ಕವಿತೆ ಓದ್ತಾ ಇದ್ದರೆ ಅಥವಾ ಒಂದು ಪುಸ್ತಕವನ್ನು ಓದ್ತಿದ್ರೆ ಮಕ್ಕಳು ಕೂಡ ಪುಸ್ತಕವನ್ನಿಟ್ಟು ಓದುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಅನುಕರಿಸ್ತಾರೆ, ನಮ್ಮನ್ನು ಕೂಡ ಅನುಕರಿಸೋ ಅಂತ.
ಅದು ನಮ್ಮಿಂದ ಮಾತ್ರ ಸಾಧ್ಯ, ಪೋಷಕರಿಂದ ಮಾತ್ರ ಸಾಧ್ಯ.
ಹ್ಮ್.
ಹಾಗಾಗಿ ನಾವು ಮಕ್ಕಳನ್ನು ನಮ್ಮ ಜೊತೆ ಸೇರಿಸ್ಕೊಂಡು ನಾವು ಕೂಡ ಅವರು ಕಲಿಸೋ ಜೊತೆಗೆ ನಾವು ಕಲಿತೀವಿ, ನಾವು ಕೂಡ ಕಲಿತೀವಿ.
ನಾವು ಕೂಡ ಬದಲಾಗ್ತಾ ಹೌದು.
ಹಾಗಾಗಿ ಅವ್ರಿಗೆ ಪರಿಸರದ ಬಗ್ಗೆ ಫಸ್ಟು ನಾವು ಆ್ಯಕ್ಚುಲಿ ಅದರ ಪರಿಸರದ ಬಗ್ಗೆ ಪ್ರೇಮವನ್ನು, ಒಲವನ್ನು ಮೂಡಿಸ್ಬೇಕು.
ಹೌದು.
ಅದು ಆದಾಗ ಮಗುಗೆ ಅದು ನಂದೇ ಗಿಡ, ನಂದೇ ಅದು ಪ್ರಾಣಿ ಅಂತಕ್ಕಂಥ ಮನೋಭಾವನೆ ಬರುತ್ತೆ. ಆಗ 100% ಅದು ಕನ್ಸರ್ವ್ ಮಾಡ್ತಾರೆ ಆಗ ಮಕ್ಕಳು, ಇದು ನಂದೇ ಪರಿಸರ, ನಂದೇ ಗಿಡ, ಇದು ನಾನು ಚೆನ್ನಾಗಿ ಕಾಪಾಡಬೇಕು ಅಂತಕ್ಕಂಥ ಮನೋಭಾವನೆ ಬರುತ್ತೆ.
ಹೌದು. ರಕ್ಷಿಸಬೇಕು ಅನ್ನೋದು. ಹೌದು. ಓಕೆ, ಭಾಳ ಚೆನ್ನಾಗಿ ತಿಳಿಸ್ಕೊಟ್ರಿ ಎಲ್ಲ ವಿಷಯಗಳನ್ನು. ನಮ್ಮ ವೀಕ್ಷಕರಿಗೆ ಹಲವಾರು ಮಾಹಿತಿಗಳನ್ನು ಕೊಟ್ಟರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
Thank you madam.